Hi friends, welcome to Manfishfarm. So ಇವತ್ತಿನ ವಿಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ಈ ಮೊಲಿ ಫಿಶ್, ನಮ್ಮನ್ನ ನಮ್ಮ ಅಕ್ವೇರಿಯಂ ಫಿಶ್ ಮೊಲಿ ಫಿಶ್ ಇದೆಯಲ್ಲ, ಸೊ ಮೊಲಿ ಫಿಶನ್ನು ಬ್ರೀಡ್ ಮಾಡುವಾಗ ನೀವು ಮಾಡುವಂಥ ಮಿಸ್ಟೇಕ್ ಮತ್ತು ಮಿಸ್ಟೇಕ್ ಇಲ್ಲದೆ ತಾವು ಮೊಲಿ ಫಿಶನ್ನು ಹೇಗೆ ಬ್ರೀಡ್ ಮಾಡಬಹುದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ, ಸರಿಯಾ? ಸೊ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವೇನಾದರೂ ಮೊದಲ ಬಾರಿಗೆ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿ ಆದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನು ಹಾಕುವಂಥ ಪ್ರತಿಯೊಂದು ಫಿಶ್ಶಿನ ಬಗ್ಗೆ ಇರುವಂತಹ ಇನ್ಫಾರ್ಮೇಷನ್ ಇರುವಂಥ ವಿಡಿಯೋ ಕೂಡ ನಿಮಗೆ ಮೊದಲ ಬಾರಿಗೆ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಈಗ ನೀವು ಮೊಲಿ ಫಿಶನ್ನು ಬ್ರೀಡ್ ಬಿಡುವಾಗ ಬ್ರೀಡ್ ಬಿಡುವಾಗ ಮೊದಲಿಗೆ ಸೆಮಿ ಅಡಲ್ಟ್ ಫಿಶನ್ನು ತಗೊಳ್ಳೋದು ಒಳ್ಳೆಯದು, ಸರಿಯಾ? ಈಗ ಹೆಚ್ಚಿನವರು ಚೂ ಅದು ಅವರು ಸೆಲೆಕ್ಟ್ ಮಾಡುವ ಫಿಶ್ಶಿನ ಅಂದರೆ ಚೂಸ್ ಮಾಡುವ ಫಿಶಲ್ಲಿ ಇರುವುದು ಈ ಸೆಮಿ ಅಡಲ್ಟ್ ಫಿಶನ್ನು ತಗೊಂಡ್ರೆ ಬಹಳ ಒಳ್ಳೆಯದು. ಯಾಕೆ ನಾವು ಸೆಮಿ ಅಡಲ್ಟ್ ಫಿಶ್ ತಗೊಳ್ಬೇಕು, ನಾವು ಯಾಕೆ ನಾವು ಬ್ರೀಡಿಂಗ್ ಪೇರೆ ತಗೊಂಡು ಬ್ರೀಡ್ ಬಿಡ್ಬೋದಲ್ವ ಅಂತ ನಿಮ್ಮ ಆಲೋಚನೆ ಬಂದಿದ್ದರೆ, ಸೊ ಏನಂತ ಹೇಳಿದರೆ, ಈಗ ನೋಡಿ, ನಾವು ಬ್ರೀಡಿಂಗ್ ಪೇರೆ ತಗೊಂಡ್ರೆ ಅದು ಒಂದು ಸೆಟ್ಟಾಗಿರ್ತದಾ ಇಲ್ವಾ ಅಂತ ಗೊತ್ತಿರೋದಿಲ್ಲ ಅಲ್ವಾ ನಮಗೆ. ಸೊ ಅವರು ಹೇಳ್ತಾರೆ, ಕಸ್ಟಮರ್ಸ್ ಅಂದರೆ ಕೊಡುವವರು ಹೇಳ್ತಾರೆ ಇದು ಸೆಟ್ಟಾಗಿದೆ ಒಳ್ಳೆ ಪೇರ್ ಅಂತ ಹೇಳಿ ನಮಗೆ ಸೇಲ್ ಮಾಡ್ತಾರೆ. ಆದರೆ ನಿಜವಾಗಿ ನಮಗೆ ಡೌಟ್ ಇರುತ್ತೆ, ಇದು ಒಳ್ಳೆ ಸೆಟ್ಟಾಗಿರುವಂಥ ಪೇರ ಅಥವಾ ಬೇರೆ ಯಾವುದಾ ಅಂತ ಡೌಟ್ ಇರುತ್ತಲ್ವಾ. ಸೊ ಹಾಗಾಗಿ ನೀವು ಸೆಮಿ ಅಡಲ್ಟ್ ಫಿಶನ್ನು ನೀವು ಸೆಮಿ ಅಡಲ್ಟ್ ಫಿಶನ್ನು ತಗೊಂಡು ಬ್ರೀಡ್ ಬಿಟ್ಟರೆ ತುಂಬ ಒಳ್ಳೆಯದು. ಮತ್ತೊಂದು ಕಾರಣ ಏನಪ್ಪ ಅಂತ ಹೇಳಿದರೆ, ಈಗ ನೋಡಿ, ನಾವು ಬ್ರೀಡಿಂಗ್ ಪೇರನ್ನು ತಂದು ಬ್ರೀಡ್ ಬ್ರೀಡ್ ಬಿಟ್ಟಾಗ ಒಂದನೇದಾಗಿ ಅದಕ್ಕೆ ಸರಿಯಾದ ರೀತಿಯಲ್ಲಿ ಫುಡ್ ಸಿಕ್ ಸಿಕ್ಕಿರ್ತದಾ ಇಲ್ವಾ ಅಂತ ನಮಗೆ ಗೊತ್ತಿರೋದಿಲ್ಲ ಅಲ್ವಾ. ಸೊ ಒಂದು ವೇಳೆ ಅದು ಬ್ರೀಡ್ ಆದರೆ, ಅಂದರೆ ನಾವು ಬ್ರೀಡಿಂಗ್ ಪೇರೆ ತಂದು ಬ್ರೀಡ್ ಬಿಟ್ಟಾಗ ಬ್ರೀಡ್ ಆದರೆ ಅದು ಫೀಮೇಲ್ ಫಿಶ್ ಒಂದು ಒಂದು ವೇಳೆ ಬ್ರೀಡ್ ಆದರೆ ಅದರ ಮರಿಗಳು ಉಳಿಯುವಂಥ ಚಾನ್ಸಸ್ ಬಹಳ ಕಡಿಮೆ. ಅಂತ ಹೇಳಿದರೆ ಅದಕ್ಕೆ ಸರಿಯಾಗಿ ಹೆಲ್ತ್ ಇದೆಯಾ ಅಥವಾ ನಮ್ಮ ಇದಕ್ಕೆ ಸರಿಯಾಗಿ ಹೊಂದಾಣಿಕೆ ಆಗಿದೆಯಾ ಇಲ್ವಾ ಅಂತ ಒಂದು ಡೌಟ್ ಇರುತ್ತಲ್ವ. ಅದು ಅದು ಯಾಕಂತ ಹೇಳಿದರೆ ಅದು ಅಲ್ಲಿಯ ವಾತಾವರಣಕ್ಕೆ ಸೆಟ್ಟಾಗಿರುತ್ತೆ, ಅಂದರೆ ಏನು ಮೊದಲು ಮೊದಲು ಇರುವಂಥ ವಾತಾವರಣಕ್ಕೆ ಸೆಟ್ಟಾಗಿರ್ತದೆ ಅದು ಆ ಬ್ರೀಡಿಂಗ್ ಪೇರ್. ಅದಕ್ಕೆ ನಾವು ಸೆಮಿ ಅಡಲ್ಟ್ ಫಿಶನ್ನು ತಂದು ನಮ್ಮ ವಾತಾವರಣಕ್ಕೆ ಸೆಟ್ ಮಾಡ್ಕೊಂಡು ನಮ್ಮ ಫುಡ್ಡಿಗೆ ಸೆಟ್ ಮಾಡಿ ನಂತರ ಅದನ್ನು ಬ್ರೀಡ್ ಬಿಟ್ಟರೆ ಅದು ಎಲ್ಲದಕ್ಕೂ ಸೆಟ್ಟಾಗಿರ್ತದೆ. ನಮ್ಮ ವಾತಾವರಣಕ್ಕೆ, ನಮ್ಮ ಫುಡ್ಡಿಗೆ, ನಮ್ಮ ಏನು ಎನ್ವಿರಾನ್ಮೆಂಟ್ ಕೊಡ್ತೀವಲ್ಲ, ಸೊ ಅದಕ್ಕೆಲ್ಲದಕ್ಕೂ ಕೂಡ ಸೆಟ್ಟಾಗಿರ್ತದೆ. ಸೊ ಆವಾಗ ಯಾವುದೇ ಒಂದು ಭಯ ಇಲ್ಲದೆ ಯಾವುದೇ ಒಂದು ಭಯ ಇಲ್ಲದೆ ಬ್ರೀಡಾಗಿ ಅದರ ಮರಿಗಳು ಕೂಡ ಒಳ್ಳೆಯ ರೀತಿಯಿಂದ ಬದುಕುವಂಥ ಒಂದು ಚಾನ್ಸ್ ತುಂಬಾ ಇರ್ತದೆ. ಸೊ ಇದು ಮೊದಲನೇ ಮಾಡುವ ನಾವು ಮಾಡುವಂಥ ಮೊದಲನೇ ತಪ್ಪು, ಸರಿಯಾ? ಸೊ ಸರಿಯಾದ ಪೇರನ್ನು ಒಂದು ಸೆಲೆಕ್ಟ್ ಮಾಡದೇ ಇರುವಂಥದ್ದು ಮೊದಲನೇ ತಪ್ಪು. ಎರಡನೇ ತಪ್ಪು ಏನಂತ ಹೇಳಿದರೆ, ಈಗ ಹೆಚ್ಚಿನವರು ಬ್ರೀಡ್ ಬಿಡುವಾಗ ಉಂಟಲ್ವ, ಈ ಫಿಶನ್ನು ಈ ಕನ್ನಡಿ ಬಾಕ್ಸಲ್ಲಿಟ್ಟು ಬ್ರೀಡ್ ಇದು ಮಾಡ್ತಾರಲ್ಲ, ಬ್ರೀಡ್ ಬಿಡ್ತಾರಲ್ವ. ಸೊ ಕನ್ನಡಿ ಬಾಕ್ಸಲ್ಲಿ ಬಿಡೋದು ಯಾವುದೇ ಕಾರಣಕ್ಕೂ ತಪ್ಪು ಅದು, ಸರಿಯಾ? ಯಾಕಂತ ಹೇಳಿದರೆ ಫಿಶ್ ನಾವು ಆಚೆ ಈಚೆ ಹೋಗುವಂಥದ್ದು ಅಥವಾ ಫಿಶ್ ಹೊರಗಡೆ ಇರೋ ಅಂದರೆ ಹೊರ ನಮ್ಮ ಹೊರಗಡೆ ಇರುವಂಥದ್ದು, ಮನೆಗಡೆ ಮನೆಯ ಮುಂದ್ಗಡೆ ಇರುವಂಥದ್ದು ಎಲ್ಲ ಒಂದು ಗ್ಲಾಸ್ ಮೂಲಕ ಕಾಣ್ತದಲ್ವಾ. ಸೊ ಆವಾಗ ಯಾವಾಗಲೂ ಕೂಡ ಎನಿ ಟೈಮ್ ಸ್ಟ್ರೆಸ್ಸಲ್ಲೇ ಇರ್ತದೆ, ಅಂದರೆ ಭಯ ಪಟ್ಕೊಂಡೇ ಇರ್ತದೆ ಫಿಶ್. ಫಿಶ್ ಮರಿ ಹಾಕಿದರೂ ಕೂಡ ಭಯದಲ್ಲೇ ಇರ್ತದೆ. ಸೊ ಭಯದಲ್ಲಿ ಮರಿ ಹಾಕಿದಾಗ ಅದು ಏನಾಗ್ತದೆ, ಮರಿಗಳು ಕೂಡ ಹೆಚ್ಚಾಗಿ ಸಾಯುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ನೀವು ನೋಡಿರ್ಬೋದು, ಎಲ್ಲ ಫಾರ್ಮಲ್ಲಿ ಅಥವಾ ಎಲ್ಲೂ ಎಲ್ಲೂ ಕೂಡ ಒಂದು ಬ್ರೀಡ್ ಮಾಡುವ ಇದರಲ್ಲಿ ಫಿಶನ್ನು ಒಂದು ಸಿಮೆಂಟಿನ ಇದರಲ್ಲಿ, ಅಂದರೆ ಸಿಮೆಂಟ್ ಕಟ್ಟೆ ಉಂಟಲ್ವ, ಸೊ ಅದರಲ್ಲಿ ಅಥವಾ ಏನು ಪಾಂಡ್ ಅದರಲ್ಲಿ ಹಾಕಿ, ಅಥವಾ ಸಿಮೆಂಟ್ ಇದು ಫ್ರಿಜ್ ಬಾಕ್ಸ್ ಉಂಟಲ್ಲ, ಸೊ ಅದರಲ್ಲಿ ಫಿಶನ್ನೆಲ್ಲ ಬ್ರೀಡ್ ಬಿಡ್ತಾರೆ ಅಲ್ವಾ, ನೀವು ನೋಡಿರ್ಬೋದು. ಸೊ ಯಾರು ಕೂಡ ಬ್ರೀಡ್ ಬಿಡುವಾಗ ಹೆಚ್ಚು ಹೆಚ್ಚಿನದಾಗಿ ಒಂದು ನಾನೊಂದು ಏಯ್ಟಿ ಪರ್ಸೆಂಟ್ ನೋಡಿ ನಾನು ನೋಡಿದ್ದೇನೆ ಅಂದರೆ ಏಯ್ಟಿ ಪರ್ಸೆಂಟಲ್ಲಿ ಒಂದು ಫಿಶನ್ನು ಬ್ರೀಡ್ ಬಿಡುವಾಗ ಯಾರು ಕೂಡ ಕನ್ನಡಿ ಬಾಕ್ಸಲ್ಲಿ ಬ್ರೀಡ್ ಬಿಡುವುದು ಬಹಳ ಕಡಿಮೆ. ಸೊ ನೀವು ಕೂಡ ಕನ್ನಡಿ ಬಾಕ್ಸಲ್ಲಿ ಬ್ರೀಡ್ ಬಿಡದೆ ಬೇರೆ ಒಂದು ಯಾವುದೇ ಒಂದು ಯಾವ ಆಗ್ಬೋದು, ಒಂದು ಟಬ್ಬು, ಟಬ್ಬಲ್ಲಿ ಕೂಡ ಒಂದು ಅದಕ್ಕೆ ಬೇಕಾದಂಥ ಇನ್ವಾಲ್ವ್ಮೆಂಟ್ ಕೊಟ್ಟು ಒಂದು ಫಿಲ್ಟರ್ ಒಂದು ಇದು ಕೂಡ ಏರೇಷನ್ ಕೂಡ ಕೊಟ್ಟು ಅದಕ್ಕೆ ಬ್ರೀಡ್ ಬಿಟ್ಟರೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಸೊ ಒಳ್ಳೆ ರೀತಿಯಿಂದ ಬ್ರೀಡ್ ಆಗ್ತದೆ. ಅದು ಬಿಟ್ಟು ಕನ್ನಡಿ ಬಾಕ್ಸಲ್ಲಿ ಇಟ್ಟು ಬ್ರೀಡ್ ಮಾಡೋದು ಅಂತ ಹೇಳಿದರೆ ತುಂಬ ಕಷ್ಟ ಅದು. ಯಾಕಂದರೆ ಒಂದು ವೇಳೆ ಬ್ರೀಡ್ ಆದ ಬ್ರೀಡ್ ಆಗೋದಿಲ್ಲ, ಒಂದು ವೇಳೆ ಬ್ರೀಡ್ ಆದರೂ ಕೂಡ ಮರಿಗಳು ಉಳಿಯೋದು ಬಹಳ ಕಡಿಮೆ. ಸೊ ಹಾಗಾಗಿ ಇದು ನಾವು ಮಾಡುವಂಥ ಎರಡನೇ ತಪ್ಪು, ಕನ್ನಡಿ ಬಾಕ್ಸಲ್ಲಿ ಇಟ್ಟು ಬ್ರೀಡ್ ಬಿಡುವುದು, ಸರಿಯಾ? ಮತ್ತು ಇನ್ನೊಂದು ಹೇಳಿದರೆ, ಈಗ ಕನ್ನಡಿ ಬಾಕ್ಸಲ್ಲಿ ಇಟ್ಟರೂ ಕೂಡ, ಕನ್ನಡಿ ಬಾಕ್ಸಲ್ಲಿ ಬ್ರೀಡ್ ಒಂದು ವೇಳೆ ಬ್ರೀಡಿಂಗ್ ಬಿಟ್ಟರೂ ಕೂಡ ನೀವು ಅದಕ್ಕೆ ಮುಖ್ಯವಾಗಿ ನಾವು ಹಾಕಬೇಕಾಗಿರೋದು hiding spa hiding space. So hiding space ಇದ್ದರೆ ಮಾತ್ರ ಅದು ಆದಷ್ಟು ಒಂದು ಮರಿ ಉಳಿಲಿಕ್ಕೆ ಸಾಧ್ಯ ಉಂಟು. ಯಾಕಂತ ಹೇಳಿದರೆ ಇದು ಪ್ಯಾರೆಂಟ್ ಫಿಶ್ ಮರಿಗಳನ್ನು ತಿಂತದೆ, ಸರಿಯಾ? ಒಂದು ಒಂದಿನದಾಗಿ ಹೇಳಿದರೆ ಪ್ಯಾರೆಂಟ್ ಫಿಶ್ ಮರಿಗಳನ್ನು ತಿಂತದೆ. ಅಂದರೆ ಅದು ಬ್ರೀಡ್ ಆಗುವ ತಕ್ಷಣ, ಅದಕ್ಕೆ ಬ್ರೀಡ್ ಆಗುವಾಗ ಅದಕ್ಕೆ ಬಹಳ ಒಂದು ಹಸಿವು ಜಾಸ್ತಿ ಅದಕ್ಕೆ. ಸೊ ಆವಾಗ ತನ್ನ ಮರಿಗಳನ್ನು ತಾನೇ ತಿನ್ನುವಂತಹ ಒಂದು ಚಾನ್ಸಸ್ ಜಾಸ್ತಿ. ಸೊ ಹಾಗಾಗಿ ನೀವು ಹೈಡಿಂಗ್ ಸ್ಪೇಸ್ ಕೊಟ್ಟರೆ ಒಂದು ತುಂಬ ಒಳ್ಳೆಯದು. ಎರಡನೇದಾಗಿ ಅದು ಏನಂತ ಹೇಳಿದರೆ, ಈ ಬ್ರೀಡಿಂಗ್ ಪ್ಯಾರ್ ಉಂಟಲ್ವ, ಸೊ ಅದು ಮೊದಲನೇದಾಗಿ ಹೈಡಿಂಗ್ ಸ್ಪೇಸನ್ನು ನೋಡ್ತದೆ. ಎಲ್ಲಿ ನಾವು ಮರಿ ಇಟ್ಟರೆ ಮರಿ ತಾನು ಇಡುವಂಥ ಮರಿ ಸೇಫಾಗಿರ್ತದೆ, ಬೇರೆ ಫಿಶಿಂದ ತೊಂದರೆ ಉಂಟಾ, ಅದು ಎಲ್ಲವನ್ನು ಕೂಡ ನೋಡ್ತದೆ. ಈಗ ನಾವು ಹೇಗೆ ಒಂದು ನಮ್ಮ ಮಕ್ಕಳನ್ನು ಹೇಗೆ ಒಂದು ಸೇವ್ ಅಂದರೆ ಒಂದು ಸರಿಯಾದ ರೀತಿಯಲ್ಲಿ ಅಂದರೆ ಯಾವುದಾದ್ರೂ ತೊಂದರೆ ಇದೆಯಾ ಏನು ನೋಡ್ತೇವಲ್ವ, ಸೊ ಹಾಗೆಯೇ ಫಿಶ್ ಕೂಡ ತನ್ನ ಮರಿಗಳನ್ನು ಒಂದು ಸೇಫ್ ಮಾಡಲಿಕ್ಕೆ ತುಂಬ ನೋಡ್ತದೆ, ಸರಿಯಾ? ಸೊ ಅದಕ್ಕೆ ಮುಖ್ಯವಾಗಿ ನಾವು ಹೈಡಿಂಗ್ ಸ್ಪೇಸ್ ತುಂಬ ಕೊಡಬೇಕು. ಹೈಡಿಂಗ್ ಸ್ಪೇಸ್ ಇದ್ದರೆ ಮಾತ್ರ ಒಂದು ಫಿಶ್ ಒಂದು ಹೆಲ್ದಿಯಾಗಿ ಒಂದು ಸಾಧಾರಣ ಮಟ್ಟಿಗಾದರೂ ಒಂದು ಬ್ರೀಡಾಗಿ ಹೆಚ್ಚಾಗಿ ಒಂದು ಮರಿಗಳು ಉಳಿಯುವಂತಹ ಚಾನ್ಸಸ್ ತುಂಬಾ ಇರ್ತದೆ. ಅದಕ್ಕೆ ಮುಖ್ಯವಾಗಿ ನಾವು ಹೈಡಿಂಗ್ ಸ್ಪೇಸ್ ಕೊಡಲೇಬೇಕು. ಮತ್ತೊಂದು ಮುಖ್ಯವಾಗಿ ಏನಂದರೆ, ಕನ್ನಡಿ ಬಾಕ್ಸಲ್ಲಿ ಬ್ರೀಡ್ ಮಾಡೋದು ತಪ್ಪು ಹೆಚ್ಚು, ಸರಿಯಾ? ಏನೋ ಒಂದು ಅನಿವಾರ್ಯ ಇಲ್ಲೇ ಇಲ್ಲವೇ ಇಲ್ಲ, ನಮಗೆ ಬೇರೆ ಜಾಗವೇ ಇಲ್ಲ ಅಂತ ಹೇಳಿದರೆ ಒಂದು ಕನ್ನಡಿ ಬಾಕ್ಸಲ್ಲಿ ಬ್ರೀಡ್ ಮಾಡ್ಬೋದು. ಆದರೆ ನೀವು ಹೈಡಿಂಗ್ ಸ್ಪೇಸ್ ಕೊಡೋದು ತುಂಬಾ ಮುಖ್ಯ, ಸರಿಯಾ? ಸೊ ಇದು ನಾವು ಮಾಡುವಂತಹ ಎರಡನೇ ತಪ್ಪು, ಅವ ಸರಿಯಾ? ಸೊ ಮೂರನೇ ತ ಮೂರನೇದು ಏನಂತ ಹೇಳಿದರೆ, ಈಗ ಒಂದು ಫಿಶ್ ಫಿಶ್ ಉಂಟಲ್ಲ, ನಮ್ಮ ಕೈಗೆ ಬರೋಕ್ಕಿಂತ ಮುಂಚೆ ಮೂರು ಸ್ಟೇಜನ್ನು ದಾಟಿ ಬರ್ತದೆ. ಒಂದು ಫಾರ್ಮಲ್ಲಿ ಇರುವಾಗ ಒಂದು ಫುಡ್ ಹಾಕ್ತಾರೆ, ಫಾರ್ಮಲ್ಲಿ ಇರೋದು ಒಂದು. ಎರಡನೇದಾಗಿ ಇವರ ನಮ್ಮ ಶಾಪಿಗೆ ಬರ್ತದೆ ಎರಡನೇದಾಗಿ. ಮೂರನೇದಾಗಿ ಶಾಪಿಂದ ನಮ್ಮ ಕೈಗೆ ಬರ್ತದೆ, ಸರಿಯಾ? ಸೊ ಫಾರ್ಮಲ್ಲಿ ಇರುವಾಗ ಒಂದು ಫುಡ್ ಹಾಕ್ತಾರೆ. ಸೊ ಅಲ್ಲಿಯ ಫುಡ್ಡಿಗೆ, ಅಲ್ಲಿಯ ವಾತಾವರಣಕ್ಕೆ ಆ ಫಿಶ್ ಸೆಟ್ಟಾಗಿರ್ತದೆ, ಸರಿಯಾ? ಮತ್ತು ಎರಡನೇದಾಗಿ ಈಗ ನಮ್ಮ ಫಾರ್ಮಿಗೆ ಇದಕ್ಕೆ ಬರ್ತದೆ, ನಮ್ಮ ಶಾಪಿಗೆ ಬರ್ತದೆ, ಎಕ್ವೇರಿಯಂ ಶಾಪಿಗೆ ಬರ್ತದೆ. ಎಕ್ವೇರಿಯಂ ಶಾಪಿಗೆ ಬರುವಾಗ ಸೊ ಅಲ್ಲಿಯ ಒಂದು ವಾತಾವರಣ ಬೇರೆ, ಅಲ್ಲಿ ಒಂದು ನೀರು ಕ್ವಾಲಿಟಿ ಬೇರೆ ಇರ್ತದೆ, ಅಲ್ಲಿ ಒಂದು ಏನು ಇನ್ವಾಲ್ವ್ಮೆಂಟ್ ಬೇರೆ ಇರ್ತದೆ, ಅಲ್ಲಿ ಒಂದು ಫುಡ್ ಬೇರೆ ಇರ್ತದೆ. ಸೊ ಅಲ್ಲಿಂದ ಅಲ್ಲಿಂದ ನಮ್ಮ ಕೈಗೆ ಬರ್ತದೆ. ಸೊ ನಮ್ಮ ಕೈಗೆ ಬರುವಾಗ ನಮ್ಮ ವಾತಾವರಣ ಕೂಡ ಚೇಂಜ್ ಅಲ್ವಾ? ನಮ್ಮ ವಾತಾವರಣ ಚೇಂಜ್, ನಾವು ಹಾಕುವಂಥ ಫುಡ್ ಚೇಂಜ್, ನಾವು ಕೊಡುವಂಥ ನೀರು, ಇನ್ವಾಲ್ವ್ಮೆಂಟ್ ಎಲ್ಲ ಕೂಡ ಚೇಂಜ್ ಆಗಿರ್ತದೆ. ಸೊ ಇದಕ್ಕೆ ಯಾವುದಕ್ಕೂ ಕೂಡ ಹೊಂದಾಣಿಕೆ ಆಗದೆ ಯಾವುದಕ್ಕೂ ಕೂಡ ಹೊಂದಾಣಿಕೆ ಆಗದೆ ಫಿಶ್ ಅಧಿಕವಾಗಿ ಹೆಚ್ಚಾಗಿ ಡೆತ್ ಆಗುವಂಥ ಚಾನ್ಸ್ ಜಾಸ್ತಿ. ಯಾವಾಗ ನೋಡಿದ್ರು ಸ್ಟ್ರೆಸ್ ಸ್ಟ್ರೆಸ್ಸಲ್ಲೇ ಇರೋದು, ಏನೇ ಒಂದು ಇದು ಕೊಟ್ಟರೂ ಕೂಡ ಒಂದು ಏನೋ ಒಂದು ಮೂಲೆಯಲ್ಲಿ ಹೋಗಿ ಕೂತ್ಕೊಳ್ಳುವಂಥದ್ದು, ಅಥವಾ ಇನ್ನು ಯಾವುದೋ ಒಂದು ರೋಗ ಬರುವಂಥದ್ದು. ಸೊ ಆ ರೀತಿಯಲ್ಲಿ ಇರ್ತದೆ, ಸರಿಯಾಗಿ ಫುಡ್ಡು ತಗೊಳ್ಳದೆ ಇರುವಂಥದ್ದು. ಸೊ ಆ ಆ ರೀತಿ ಎಲ್ಲ ಮಾಡ್ತದೆ. ಅದಕ್ಕೆ ನಾನು ಮೊದಲು ಹೇಳಿದ್ದು ನಿಮಗೆ, ಸಣ್ಣ ಸಣ್ಣ ಪೇರ್ ಅಂದರೆ ಒಂದು ಏನೋ ಸಣ್ಣ ಸ್ಟೇಜಲ್ಲಿರುವಂಥ ಒಂದು ಪೇರನ್ನು ತಗೊಂಡು ಅದನ್ನು ತಂದು ನಮ್ಮ ಮನೆಯಲ್ಲಿ ಸಾಕಿ ದೊಡ್ಡದು ಮಾಡಿ ಅದನ್ನು ನಾವು ಬ್ರೀಡ್ ಬಿಟ್ಟರೆ, ಸರಿಯಾ? ಅದನ್ನು ನಾವು ಬ್ರೀಡ್ ಬಿಟ್ಟರೆ ಸೊ ಹೆಚ್ಚಾಗಿ ಮರಿ ಉಳಿಯುವಂಥ ಚಾನ್ಸಸ್ ಜಾಸ್ತಿ. ಅಂದರೆ ಅದು ನಮ್ಮ ವಾತಾವರಣಕ್ಕೆ ಸೆಟ್ಟಾಗಿರ್ತದೆ. ಸೊ ಯಾವುದೇ ಒಂದು ಸಮಸ್ಯೆ ಇರುವುದಿಲ್ಲ. ಸೊ ಆಗ ಹ್ಯಾಪಿಯಾಗಿ ಒಂದು ಸಂತೋಷದಿಂದ ಬ್ರೀಡ್ ಆಗುವಂತಹ ಒಂದು ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಯಾವುದೇ ಕಾರಣಕ್ಕೂ ನಾವು ಮಾಡುವಂಥ ಒಂದು ಮೂರನೇ ತಪ್ಪು ಅಂತ ಹೇಳಿದರೆ ಅದೇ, ಒಂದು ಆದಷ್ಟು ಸಣ್ಣ ಪೇರನ್ನು ತಗೊಂಡು ಸಣ್ಣ ಪೇರನ್ನು ತಗೊಂಡು ಬ್ರೀಡ್ ಬಿಟ್ಟರೆ ಅದು ತುಂಬ ಒಳ್ಳೆಯದು. ಸೆಮಿ ಅಡಲ್ಟ್ ಪೇರನ್ನು ಫಿಶನ್ನು ತಗೊಂಡು ಬ್ರೀಡ್ ಬಿಟ್ಟರೆ ತುಂಬ ಒಳ್ಳೆಯದು. ಯಾಕಂತ ಹೇಳಿದರೆ ಅದು ನಮ್ಮ ಎಲ್ಲದಕ್ಕೂ ಕೂಡ ಒಂದು ಸೆಟ್ ಆಗಿರ್ತದೆ ಅಲ್ವಾ? ಟಾಂಕಿ ಕೂಡ ಸೆಟ್ ಆಗಿರ್ತದೆ. ನಮ್ಮ ಅದರಲ್ಲಿ ಬೇರೆ ಯಾವುದಾದ್ರು ಇನ್ ಕೇಸ್ ಬೇರೆ ಫಿಶ್ ಇದ್ದರೂ ಕೂಡ ಅದಕ್ಕೆಲ್ಲ ಸೆಟ್ ಆಗಿರ್ತದೆ. ಸೊ ಆಗ ಆವಾಗ ಸಂತೋಷದಿಂದ ಒಂದು ಬ್ರೀಡ್ ಆಗಿ ಒಂದು ಮರಿಗಳು ಕೂಡ ಹೆಚ್ಚಾಗಿ ಉಳಿಯುವಂತಹ ಒಂದು ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಮೂರನೇ ತಪ್ಪನ್ನು ಯಾವಾಗಲೂ ಕೂಡ ಮಾಡಲಿಕ್ಕೆ ಹೋಗಬೇಡಿ. ಮೂರನೇ ತಪ್ಪು ಹೇಳಿದೆ ನೋಡಿ ನಾನು, ಸಣ್ಣ ಪ್ಯಾರನ್ನು ನೀವು ಪ್ಯಾರ್ ಚೂಸ್ ಮಾಡೋದು ಒಂದು ಮಿಸ್ಟೇಕ್. ಎರಡನೇದಾಗಿ ಅದಕ್ಕೆ ಹೈಡಿಂಗ್ ಸ್ಪೇಸ್ ಕನ್ನಡಿ ಗ್ಲಾಸಲ್ಲಿ ಇಟ್ಟು ಬ್ರೀಡ್ ಮಾಡುವಂಥದ್ದು. ಸೊ ಅದು ನಾವು ಮಾಡುವಂಥ ಎರಡನೇ ತಪ್ಪು. ಮೂರನೇದಾಗಿ ಫುಡ್, ಅದರ ಫುಡ್ ಎಲ್ಲ ಬ ಎಲ್ಲ ರೀತಿಯಲ್ಲಿ ನೀವು ಬೇಕಾದರೆ ಒಂದು ಫಿಶನ್ನು ತಗೊಳ್ವಾಗ ಅದರ ಬಗ್ಗೆ ಎಲ್ಲ ಡೀಟೇಲನ್ನು ಕಲೆಕ್ಟ್ ಮಾಡಿ, ಫಿಶ್ ಶಾಪಲ್ಲಿ ಎಲ್ಲ ಅದರ ಬಗ್ಗೆ ಎಲ್ಲ ಕೇಳಿ, ಎಲ್ಲ ಕೇಳಿಕೊಂಡು ತಗೊಂಡು ಫಿಶನ್ನು ಸಾಕಿದರೆ ಬಹಳ ಒಳ್ಳೆಯದು, ಸರಿಯಾ? ಸರಿಯಪ್ಪ, ಈಗ ನೀವು ಒಂದು ಏನು ಸೆಮಿ ಅಡಲ್ಟ್ ಫಿಶನ್ನು ತಗೊಂಡ್ರಿ, ಸೆಮಿ ಅಡಲ್ಟ್ ಫಿಶನ್ನು ತಗೊಂಡು ಅದಕ್ಕೆ ಹಾಗೆಯೇ ಒಂದು ಒಳ್ಳೆಯ ರೀತಿಯ ಫೀಡ್ ಮಾಡಿ ಅದನ್ನು ಬ್ರೀಡ್ ಬ್ರೀಡ್ ಬಿಡ್ಬೋದು ಅಂತ ಬಿಡ್ಬೋದು ಅಂತ ಕೇಳಿದರೆ ಖಂಡಿತವಾಗಲೂ ಇಲ್ಲ. ಒಂದು ಬ್ರೀಡ್ ಬಿಡೋಕ್ಕಿಂತ ಮುಂಚೆ, ಅಂದರೆ ಒಂದು ತಿಂಗಳ ಮುಂಚೆ ಫಿಮೇಲ್ ಫಿಶ್ ಇದೆಯಲ್ಲ, ಸೊ ಫಿಮೇಲ್ ಮತ್ತು ಮೇಲನ್ನು ಸಪ್ರೇಟ್ ಮಾಡ್ಕೊಳ್ಳಿ, ಸರಿಯಾ? ಫಿಮೇಲ್ ಮತ್ತು ಮೇಲನ್ನು ಸಪ್ರೇಟ್ ಮಾಡಿ, ಸೊ ಫಿಮೇಲ್ಗೆ ಮತ್ತು ಮೇಲಿಗೆ ಆದಷ್ಟು ಪ್ರೋಟೀನ್ ಇರುವಂಥ ಒಂದು ಫುಡ್ಡನ್ನು ಫೀಡ್ ಮಾಡಿ, ಸರಿಯಾ? ಸೊ ಯಾವುದೇ ಒಂದು ಕಡಿಮೆ ಕ್ವಾಲಿಟಿ ಇರುವಂಥ ಫುಡ್ಡನ್ನು ಫೀಡ್ ಮಾಡದೆ ಹೆಚ್ಚಿನ ಆದಷ್ಟು ಒಂದು ಲೈಫ್ ಫೀಡ್ ಕೊಡಿ. ಲೈಫ್ ಫೀಡ್ ಅಂದರೆ ಗೊತ್ತಾಯ್ತಲ್ಲ ನಿಮಗೆ, ಮೊಯಿನ್ ಆಗಲಿ ಅಥವಾ ಡಾಫ್ನಿ ಆಗಲಿ ಅಥವಾ ಏನು ಮಾಸ್ಕಿಟೋ ಲಾರ್ವಾ ಆಗಲಿ, ಸೊ ಇಂಥದ್ದು ಲೈಫ್ ಫೀಡ್ ಅನೇಕ ಉಂಟು, ನಮ್ಮ ಬ್ರೈನ್ ಶಿಂಪ್ ಆಗಲಿ. ಸೊ ಅದನ್ನೆಲ್ಲ ಕೊಟ್ಟು ಆದಷ್ಟು ಲೈಫ್ ಫೀಡ್ ಕೊಡಿ. ಲೈಫ್ ಫೀಡ್ ಕೊಡಲಿಕ್ಕೆ ಆಗಲಿಲ್ವಾ, ಸೊ ನೀವು ಆದಷ್ಟು ಪ್ರೋಟೀನ್ ಇರುವಂಥ ಫುಡ್ಡನ್ನು ಹಾಕಿ, ಸರಿಯಾ? ಒಂದು ಪೆಲ್ ಪೆಲೆಟ್ ಫುಡ್ಡು ನಮ್ಮ ಅಂಗಡಿಯಲ್ಲಿ ಶಾಪಲ್ಲಿ ಸುಮಾರು ಬಗೆಯ ಥರ ಥರದ ಫುಡ್ಡೆಲ್ಲ ಉಂಟು. ಸೊ ಇದಕ್ಕೆ ಪ್ರೋಟೀನ್ ಇರುವಂಥ ಫುಡ್, ಸೊ ಆದಷ್ಟು ಒಂದು ಪ್ರೋಟೀನ್ ಪ್ರೋಟೀನ್ ಫುಡ್ಡನ್ನು ಹಾಕಿ ಒಂದು ತಿಂಗಳು ಒಂದು ತಿಂಗಳು ಸಪ್ರೇಟಾಗಿ ಇಡಿ, ಸರಿಯಾ? ಮೇಲ್ ಮೇಲನ್ನು ಬೇರೆ, ಫೀಮೇಲ್ ಫೀಮೇಲನ್ನು ಬೇರೆ ಸಪ್ರೇಟಾಗಿ ಇಟ್ಟು ಫಿಮೇಲ್ ಮತ್ತು ಮೇಲಿಗೆ ಸರಿಯಾಗಿ, ಅಂದರೆ ಬ್ರೀಡ್ ಬಿಡುವಂಥ ಒಂದು ಪ್ಯಾರಿಗೆ ಸರಿಯಾಗಿ ಒಂದು ಪ್ರೋಟೀನ್ ಇರುವಂಥ ಒಂದು ಫುಡ್ಡನ್ನು ನೀಡಿ, ಸರಿಯಾ? ಆನಂತರ ಅದನ್ನು ಬ್ರೀಡ್ ಬಿಟ್ಟರೆ ಒಂದು ತುಂಬ ಒಳ್ಳೆಯ ರಿಸಲ್ಟ್ ಕೊಡುವಂಥ, ನಿಮಗೆ ತುಂಬ ಒಳ್ಳೆಯ ರಿಸಲ್ಟ್ ಸಿಗುವಂತಹ ಒಂದು ಚಾನ್ಸಸ್ ಜಾಸ್ತಿ ಇರ್ತದೆ. ಮತ್ತೊಂದು ಮುಖ್ಯವಾಗಿ ಏನಂದರೆ, ನೀವು ಈಗ ಬ್ರೀಡ್ ಬಿಡ್ತೀರಲ್ವಾ, ಸೊ ಬ್ರೀಡ್ ಬಿಡುವಾಗ, ಫಿಶನ್ನು ಬ್ರೀಡ್ ಬಿಡುವಾಗ ಅದರಲ್ಲಿ ಮುಖ್ಯವಾಗಿ ಎಲ್ಲ ಲೈವ್ ಪ್ಲ್ಯಾಂಟ್ ನಾನೀಗ ತೋರಿದ, ನೀವು ಈ ಚಿತ್ರದಲ್ಲಿ ತೋರಿ ನೋಡ್ತಾ ಇರ್ಬೋದು ಈಗ ಲೈವ್ ಪ್ಲ್ಯಾಂಟ್ ಅಲ್ವಾ ಉಂಟಲ್ವಾ. ಸೊ ಹಾಗೆಯೇ ಲೈವ್ ಪ್ಲ್ಯಾಂಟ್ ಇದ್ದರೆ ಮಾತ್ರ ಹೆಚ್ಚಾಗಿ ಒಂದು ಫಿಶ್ ಒಂದು ಹ್ಯಾಪಿಯಾಗಿ ಬ್ರೀಡ್ ಆಗಲಿ ಆಗಲಿಕ್ಕೆ ಸಾಧ್ಯ ಉಂಟು, ಸರಿಯಾ? ಸೊ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಹಾಕದೆ ಹೆಚ್ಚಾಗಿ ಈಗ ನೀವು ನೋಡ್ತಾ ಇರ್ಬೋದು ನೋಡಿ ಅಲ್ವಾ. ಸೊ ಹಾಗೆಯೇ ಒಂದು ಹೆಚ್ಚಾಗಿ ಒಂದು ಲೈವ್ ಪ್ಲ್ಯಾಂಟ್ ಹಾಕಿ ಅದನ್ನು ಬ್ರೀಡಿಗೆ ಬಿಟ್ಟರೆ ತುಂಬ ಒಳ್ಳೆಯದು, ಸರಿಯಾ? ಸೊ ಲೈವ್ ಪ್ಲ್ಯಾಂಟಲ್ಲಿ ಅದು ಫಿಶ್ಗೆ ಬಹಳ ಒಂದು ಹ್ಯಾಪಿಯಾಗಿ ಹೆಲ್ದಿಯಾಗಿರುತ್ತೆ. ಅದು ಅಲ್ಲದೆ ಈ ಫಿಶ್ ಉಂಟಲ್ಲ, ಮಾಲಿ ಫಿಶ್ ಉಂಟು, ಮಾಲಿ ಫಿಶನ್ನು ಬ್ರೀಡ್ ಬಿಡುವಾಗ ಸೊ ಈ ಇದರಲ್ಲಿ ಪ್ಲ್ಯಾಂಟಲ್ಲಿ ಪ್ಲ್ಯಾಂಟಲ್ಲಿ ಅದರಲ್ಲಿ ಮೈಕ್ರೋ ಮೈಕ್ರೋ ಬ್ಯಾಕ್ಟೀರಿಯಾ ಎಲ್ಲ ಉತ್ಪತ್ತಿ ಆಗುತ್ತೆ. ಸೊ ಅದರ ಮರಿಗಳು ಮರಿಗಳಿಗೆ ಮೊದಲನೇ ಫೀಡಾಗಿ, ಮೊದಲನೇ ಲೈವ್ ಫೀಡಾಗಿ ಸಿಗುವಾಗ ಉಂಟಲ್ಲ, ಈ ಇದರಿಂದ ಮೈಕ್ರೋ ಬ್ಯಾಕ್ಟೀರಿಯಾ ಉತ್ಪತ್ತಿ ಆಗುತ್ತಲ್ಲ, ಸೊ ಈ ಲೈ ಲೈವ್ ಪ್ಲ್ಯಾಂಟಿಂದ, ಸೊ ಲೈವ್ ಪ್ಲ್ಯಾಂಟಿಂದ ಉತ್ಪತ್ತಿ ಆಗುವಂಥ ಮೈಕ್ರೋ ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾ ಎಲ್ಲ ಅದಕ್ಕೆ ಲೈವ್ ಫೀಡಾಗಿ ಸಿಗುವಾಗ, ಅಂದರೆ ಫಿಶ್ನ ಮರಿಗಳಿಗೆಲ್ಲ ಲೈವ್ ಫೀಡಾಗಿ ಸಿಗುವಾಗ ಬಹಳ ಬೇಗ ಬೇಗನೆ ಒಂದು ಗ್ರೋತ್ ಆಗಿ ಬಹಳ ಒಂದು ಹುಟ್ಟಿದಾಗ ಹುಟ್ಟಿದ ಮಗುವಿಗೆ ಬಹಳ ಒಂದು ಪ್ರೋಟೀನ್ ಇರುವಂಥ ಒಂದು ಫುಡ್ ಸಿಗ್ತದೆ. ಸೊ ಹಾಗಾಗಿ ಅದು ಬಹಳ ಬೇಗ ಒಂದು ಸ್ಟ್ರೆಂತ್ ಬಂದು ಬೇಗನೆ ಒಂದು ಗ್ರೋತ್ ಆಗುವಂಥ ಚಾನ್ಸಸ್ ತುಂಬ ಇರ್ತದೆ ತುಂಬ ಇರ್ತದೆ. ಸೊ ನೀವು ಕೂಡ ಹಾಗಾಗಿ ನೀವು ಕೂಡ ಒಂದು ಫಿಶನ್ನು ಬ್ರೀಡ್ ಬಿಡುವಾಗ ಒಂದು ಆದಷ್ಟು ಒಂದು ಲೈ ಲೈವ್ ಪ್ಲ್ಯಾಂಟ್ ಇರುವಾಗೆ ನೋಡ್ಕೊಳ್ಳಿ, ಸರಿಯಾ? ನಿಮ್ಮ ಬ್ರೀಡ್ ಬಿಡುವ ಟ್ಯಾಂಕಿಯಲ್ಲಿ ಒಂದು ಲೈವ್ ಫೀಡ್ ಆದಷ್ಟು ಹೆಚ್ಚು ಇರುವಾಗೆ ನೋಡ್ಕೊಳ್ಳಿ. ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಪ್ಲ್ಯಾಂಟ್ ಹಾಕದೆ ಆದಷ್ಟು ಹೆಚ್ಚಾಗಿ ಲೈವ್ ಪ್ಲ್ಯಾಂಟ್ ಇರುವಂತಹ ಒಂದು ಇನ್ವಾಲ್ವ್ಮೆಂಟ್ ಕೊಡಿ, ಸರಿಯಾ? ಮತ್ತೊಂದು ಮುಖ್ಯವಾದ ಮಾತು ಏನಂತ ಹೇಳ್ತಾರೆ, ಈಗ ನೀವು ಬ್ರೀಡ್ ಬಿಡೋಕ್ಕಿಂತ ಮುಂಚೆ ಬ್ರೀಡ್ ಬಿಡೋಕ್ಕಿಂತ ಮುಂಚೆ ಉಂಟಲ್ವ, ಇದು ಪ್ಯಾ ಇದು ಅಂದರೆ ಸಣ್ಣ ಮರಿಗಳಿಗೆಲ್ಲ, ಅದರ ಬ್ರೀಡ್ ಆಗುವಂಥ ಮರಿಗಳಿಗೆಲ್ಲ ಫುಡ್ಡು ರೆಡಿ ಮಾಡಿಕೊಂಡು ಬ್ರೀಡ್ ಬಿಡುವುದು ತುಂಬ ಒಳ್ಳೆಯದು, ಸರಿಯಾ? ಈಗ ಬ್ರೀಡ್ ಯಾವಾಗ ಬ್ರೀಡ್ ಆಗುತ್ತೆ ಅಂತ ಗೊತ್ತಾಗೋದಿಲ್ಲ. ನಾವೀಗ ಬ್ರೀಡ್ ಬಿಟ್ಟರೆ ಅದು ಯಾವಾಗ ಬ್ರೀಡ್ ಆಗುತ್ತೆ, ಯಾವಾಗ ಮರಿ ಬರುತ್ತೆ ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಸೊ ಮರಿ ಬಂದಾಗ ನಾವು ಫೀಡ್ ಹಾಕಲೇಬೇಕಲ್ವಾ? ಸೊ ಹಾಗಾಗಿ ಮೊದಲೇ ಒಂದು ಆದಷ್ಟು ನೀವು ಮೊದಲೇ ಮುಖ್ಯವಾಗಿ ಹೇಳುವುದು, ಕೆಲವರಿಗೆ ಕೆಲವರು ಏನು ನನಗೆ ಈಗಲೂ ಕೂಡ ಕೆಲವರು ಕಾಲ್ ಮಾಡಿ ಕೇಳ್ತಾರೆ, ಸರ್ ನಮ್ಮ ಮರಿ ಫಿಶ್ ಮರಿ ಹಾಕಿದೆ, ನಾವು ಏನು ಫೀಡ್ ಮಾಡಬೇಕು, ಸೊ ಹಾಗೆಲ್ಲ ಹೇಳ್ತಾರೆ, ಸರಿಯಾ?
ಸೊ ಅದಕ್ಕೆ ಬ್ರೀಡ್ ಬಿಡುವಕ್ಕಿಂತ ಮುಂಚೆವೇ ನೀವು ಫುಡ್ಡನ್ನು ರೆಡಿ ಮಾಡಿ ನಂತರವೇ ನೀವು ಬ್ರೀಡ್ ಬಿಟ್ಟರೆ ಬ್ರೀಡ್ ಬಿಟ್ಟರೆ ಸೊ ಮರಿಗಳಿಗೆ ಫುಡ್ಡು ಸುಲಭವಾಗಿ ಬೇಗನೆ ಸಿಗೋದ್ರಿಂದ ಮರಿಗಳು ತುಂಬ ಬೇಗ ಗ್ರೋತ್ ಆಗುವಂಥ ಚಾನ್ಸಸ್ ಜಾಸ್ತಿ. ಸೊ ದಯವಿಟ್ಟು ನೀವು ಸ್ನೇಹಿತರೆ, ದಯವಿಟ್ಟು ಫಿಶನ್ನು ಬ್ರೀಡ್ ಬಿಡ್ತೀರಿ ಅಂತ ಹೇಳಿ ಆದರೆ ಫುಡ್ಡನ್ನು ರೆಡಿ ಮಾಡಿಕೊಂಡು ಆನಂತರ ನೀವು ಬ್ರೀಡ್ ಬ್ರೀಡ್ ಬಿಟ್ಟುದು ಬ್ರೀಡ್ ಬಿಡೋದು ತುಂಬ ಒಳ್ಳೆಯದು, ಸರಿಯಾ? ಸೊ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಇಷ್ಟೇ. ನಿಮಗೆ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆದರೆ ದಯವಿಟ್ಟು ಆ ವಿಡಿಯೋವನ್ನು ಪೂರ್ತಿ ನೋಡಿ, ಹಾಗೆಯೇ ಒಂದು ಎಲ್ಲರ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋ ಈ ವಿಡಿಯೋದಿಂದ ಏನಾದರೂ ಒಂದು ಉಪಯೋಗ ಉಪಯೋಗ ಇದೆ ಅಂತ ಹೇಳಿದರೆ ದಯವಿಟ್ಟು ಒಂದು ಶೇರ್ ಮಾಡಿ. ಹಾಗೆಯೇ ಏನಾದರೂ ನಿಮಗೆ ಫಿಶ್ನ ಬಗ್ಗೆ ಸಂದೇಹ ಇದ್ದಲ್ಲಿ, ಡೌಟ್ ಇದ್ದಲ್ಲಿ ದಯವಿಟ್ಟು ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಮುಖ್ಯವಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆಗ ನಾವು ಹಾಕುವಂಥ ಪ್ರತಿಯೊಂದು ಫಿಶಿನ ಬಗ್ಗೆ ಇನ್ಫಾರ್ಮೇಷನ್ ಇರುವಂತಹ ವೀಡಿಯೋ ಕೂಡ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಸೊ ಇನ್ನೊಂದು ನೆಕ್ಸ್ಟ್ ಇಂಥದ್ದು ಒಂದು ಸೂಪರ್ ಆಗಿರುವಂಥ ವೀಡಿಯೋದಲ್ಲಿ ನಾನು ನಿಮ್ಮ ನಿಮ್ಮೊಟ್ಟಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.